ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೋಡ್ತಾ ಇರ್ಬೋದು ರೀ, ನಾನಿಲ್ಲಿ ಒಂದು ಬೌಲ್ನಷ್ಟು ಬೆಂಡೆಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ ರೀ. ಈ ಕಡೆ ನೋಡ್ಬೋದು, ಒಂದು ಕಾಲು ಕಪ್ನಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೇನೆ ರೀ. ಇವತ್ತು ನೋಡಿರಿ, ನಾವೊಂದು ಒಳ್ಳೆ ಒಂದು ಬೆಂಡೆಕಾಯಿ ಬೋಂಡಾ ಬೆಂಡೆಕಾಯಿ ಗ್ರೇವಿ ಮಾಡೋಣ. ತುಂಬ ಚೆನ್ನಾಗಿರುತ್ತೆ ರೀ, ಒಳ್ಳೆ ಟೇಸ್ಟ್ ಆಗಿರುತ್ತೆ. ನಾವು ಬೆಂಡೆಕಾಯಿ ಪಲ್ಯ ಫ್ರೈ ಮಾಡಿದ್ದೆವು, ಪಲ್ಯ ಮಾಡಿದ್ದೆವು ನೋಡಿರಿ. ಇದೊಂದು ಬೋಂಡಾನಲ್ಲಿ ಇದೊಂದು ಬೆಂಡೆಕಾಯಿ ಗ್ರೇವಿ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಮಾಡಿ ನೋಡಿ. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದಿರಿ, ನೀವೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ನೋಡ್ಬೋದು ರೀ, ನಾನೊಂದು ಸ್ವಲ್ಪ ಓಮ್ ಕಾಳನ್ನು ಹಾಕಿದ್ದೇನೆ. ಮತ್ತು ಇದಕ್ಕೆ ನೋಡ್ಬೋದು ರೀ, ಇದನ್ನು ಇಟ್ಕೊಂಡಿರುವಂತಹ ಕಡಲೆ ಹಿಟ್ಟನ್ನು ಹಾಕಿದ್ದೇನೆ ರೀ. ಇದಕ್ಕೇ ಒಂದು ಸ್ವಲ್ಪನೇ ಜೀರಿಗೆ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪನೇ ಚಿಟಿಕೆಯಷ್ಟು ಉಪ್ಪನ್ನು ಸಹ ಹಾಕ್ತಾಯಿದ್ದೀನಿ ರೀ. ಸ್ವಲ್ಪನೇ ನೋಡಿರಿ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪನೇ ಇಲ್ಲಿ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ ರೀ. ಸ್ವಲ್ಪನೇ ಇದಕ್ಕೆ ಅರಿಶಿನ ಪುಡಿಯನ್ನು ಸಹ ಹಾಕ್ತಾಯಿದ್ದೀನಿ ರೀ. ಇದು ನೋಡ್ಬೋದು ರೀ, ಚಿಟಿಕೆಯಷ್ಟು ನಾನು ಸೋಡಾವನ್ನು ತೊಗೊಂಡಿದ್ದೇನೆ. ಇದರೊಟ್ಟಿಗೆ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ತಾಯಿದ್ದೇನೆ ರೀ. ಅಂದರೆ ಸ್ವಲ್ಪ ಗಟ್ಟಿಗೆ ಇರಬೇಕು, ತುಂಬ ತೆಳು ಇರಬಾರ್ದು ರೀ ಇದು. ನಾವಿದು ಈಗ ಬೋಂಡ ಮಾಡೋ ಟೈಮಿಗೆ ಹೆಂಗೆ ಮಾಡ್ತೀವಿ ನೋಡಿರಿ, ಅದಕ್ಕಿಂತಲೂ ಸ್ವಲ್ಪನೇ ಗಟ್ಟಿ ಇರಬೇಕು. ಇವಾಗ ನೋಡ್ಬೋದು ರೀ, ನಮ್ಮದಲ್ಲಿ ಕಲಿಸ್ಕೊಂಡಿದ್ದೀನಿ ನಾನು. ಇವಾಗ ಇದಕ್ಕೆ ನೋಡಿರಿ, ನಾವು ಇಟ್ಕೊಂಡಿರುವಂತಹ ಬೆಂಡೆಕಾಯಿ ಹಾಕೊಂಡು ಇದಕ್ಕೆ ನಾವು ಸ್ವಲ್ಪನೇ ಇದಕ್ಕೆ ಕೋಟಿಂಗ್ ಮಾಡ್ಕೋಬೇಕ್ರಿ. ಇವಾಗ ಎಲ್ಲವನ್ನು ಕಲಿಸ್ಬೇಕು. ಇವಾಗ ನಾನಿಲ್ಲಿ ಆಯಿಲು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೇನೆ. ಇವಾಗ ನಮ್ದಿದು ಕಲಿಸ್ಕೊಂಡು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ನಮ್ಮದು ಸ್ವಲ್ಪ ಇದು ಆಯಿಲು ಬಿಸಿ ಆಗಿದೆ ರೀ. ನಾನಿಲ್ಲಿ ಒಂದೊಂದೇ ಇದರೊಳಗೆ ಈ ಥರ ಬೆಂಡೆಕಾಯಿನ ಸಪ್ರೇಟ್ ಸಪ್ರೇಟಾಗಿ ಇದನ್ನು ಈ ಥರನೇ ಬಿಡ್ತಾ ಇದ್ದೀನಿ ರೀ. ಅಂದರೆ ಫ್ರೈ ಮಾಡೋಣ. ಇವಾಗ ನೋಡ್ಬೋದು ರೀ, ನಮ್ಮದು ಇದು ಒಂದು ಸೈಡು ನಮಗೆ ಫ್ರೈ ಆಗಿದೆ. ನಾವು ಇನ್ನೊಂದು ಸೈಡು ಈ ಥರನೇ ಇದನ್ನು ನಾವು ಫ್ರೈ ಮಾಡ್ಕೋಬೇಕ್ರಿ. ಎರಡು ಸೈಡು ಸ್ವ ಸ್ವಲ್ಪನೇ ಫ್ರೈ ಮಾಡ್ಕೋಬೇಕು. ಇವಾಗ ನೋಡ್ಬೋದು ರೀ, ನಮ್ಮದು ಇದು ಈ ಸೈಡು ಫ್ರೈ ಆಗಿದೆ ಮತ್ತು ಎರಡು ಸೈಡು ಫ್ರೈ ಆಗಿದೆ. ಒಂದು ಸ್ವಲ್ಪ ಕಲರು ಚೇಂಜ್ ಆಗಿದೆ. ತುಂಬ ಎಣ್ಣೆ ಏನು ಬೇಕಾಗಲ್ಲ ರೀ, ಒಂದು ನಾಲ್ಕು ಟೇಬಲ್ ಸ್ಪೂನು ಆಯಿಲ್ ಹಾಕಂದ್ರೆ ಸಾಕು. ನೋಡ್ಬೋದು ನಮ್ದು ಇವಾಗ ಇದು ರೆಡಿ ಆಗಿದೆ. ನಾನಿದನ್ನು ಸಹ ಎತ್ತಿ ಇಟ್ಕೋತಾ ಇದ್ದೀನಿ. ನೋಡ್ಬೋದು ರೀ, ನಮ್ಮದು ಕಲರ್ ಚೇಂಜ್ ಆಗಿದೆ. ಇವಾಗ ನೋಡ್ಬೋದು ರೀ, ನಮ್ಮದು ಇದನ್ನು ನಾನು ಈ ಥರ ಫ್ರೈ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ನಾನಿಲ್ಲಿ ಆಯಿಲ್ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೇನೆ ರೀ. ಇವಾಗ ಇದಕ್ಕೆ ನೋಡಿರಿ, ಸ್ವಲ್ಪನೇ ಕಾಲು ಚಮಚ ಜೀರಿಗೆ, ಒಂದು ಏಳರಿಂದ ಎಂಟು ಎಸಳು ಬೆಳ್ಳುಳ್ಳಿ, ಇದನ್ನು ಸ್ವಲ್ಪನೇ ನಾವು ಬಾಡಿಸ್ಕೊಳ್ಳೋಣ ರೀ. ಈ ಟೈಮಲ್ಲಿ ಒಂದು ಸ್ವಲ್ಪ ಕರ ಕೊತ್ತಂಬರಿ ಕರಿಬೇವು ಸೊಪ್ಪು ಇದ್ದರೆ ಹಾಕೋಬೋದು. ಇವಾಗ ಮೀಡಿಯಮ್ ಸೈಜಿಂದು ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನೋಡಿರಿ, ಸ್ವಲ್ಪ ಸ್ವಲ್ಪ ಮೆತ್ತಗೆ ಇದನ್ನು ಹಾಫು ಫ್ರೈ ಮಾಡ್ಕೊಳ್ಳೋಣ.
ಸ್ವಲ್ಪನೇ ಇದನ್ನು ಈ ಥರನೇ ಫ್ರೈ ಮಾಡ್ಕೊಂಡ್ರೆ. ಇವಾಗ ಇಲ್ಲಿ ನಾನು ಮಿಕ್ಸಿ ಜಾರ್ ತೊಗೊಂಡಿನಿ ರೀ. ಒಂದು ಮೂರು ಮೀಡಿಯಮ್ ಸೈಜಿಂದು ಹುಳಿ ಟೊಮೆಟೊವನ್ನು ಮಿಕ್ಸಿಗೆ ಮಾಡ್ಕೊಳ್ಳೋಣ ರೀ. ಇವಾಗ ನಮ್ಮದು ಸ್ವಲ್ಪ ಹಾಫ್ ಫ್ರೈ ಆಗಿದೆ ರೀ. ಈಗ ನೋಡ್ಬೋದು ನಾನು ಟೊಮೆಟೊ ಪ್ಯೂರಿಯನ್ನು ಮಾಡ್ಕೊಂಬಂದಿದ್ದೇನೆ. ಇವಾಗ ಇದಕ್ಕೆ ನಾವು ಟೊಮೆಟೊ ಪ್ಯೂರಿ ಹಾಕೋಣ. ಇವಾಗ ನೋಡ್ಬೋದು ರೀ, ನಾವು ಸ್ವಲ್ಪ ಇದನ್ನು ಹಾಕಿದ್ಮೇಲೆ ಸ್ವಲ್ಪ ಇದು ಹಸಿ ವಾಸನೆ ಹೋಗೋ ತನಕ ಬಾಡಿಸ್ಕೊಳ್ಳೋಣ. ಇವಾಗ ಇದು ಸ್ವಲ್ಪ ಬಾಡಿಸ್ಕೊಂಡ್ಮ್ಯಾಗೆ ನಾನು ಸಣ್ಣಗೆ ಕಟ್ ಮಾಡಿ ಇದಕ್ಕೆ ಗ್ರೇವಿದಾಗ ಚೆನ್ನಾಗಿರುತ್ತೆ ಅಂತ ಹೇಳಿ ಟೊಮೆಟೊ ಒಂದು ಟೊಮೆಟೊವನ್ನು ಮೀಡಿಯಮ್ ಸೈಜಿಂದು ಕಟ್ ಮಾಡಿದ್ದೀನಿ ರೀ. ಈ ಥರನೇ ಇದ್ರೊಟ್ಟಿಗೆ ಗ್ರೇವಿ ಚೆನ್ನಾಗಿ ಬರಲಿ ಅಂತಾನ. ಇವಾಗ ನಾವು ಒಂದೆರಡು ನಿಮಿಷಗಳ ಕಾಲ ಇದನ್ನು ಬೇಯಿಸಿದ್ದೀನಿ ರೀ. ಇದರೊಟ್ಟಿಗೆನೇ ನೋಡ್ಬೋದು ಸ್ವಲ್ಪನೇ ನಮ್ಮದು ಕಲರ್ನು ಚೇಂಜ್ ಆಗಿದೆ. ಸ್ವಲ್ಪನೇ ನಾವು ಇದನ್ನು ಬೇಯಿಸ್ಕೊಂಡಿದ್ದೀವಿ ರೀ. ಈ ಟೈಮ್ನಲ್ಲೇ ನೋಡಿರಿ, ಇದಕ್ಕೆ ಒಂದು ಸ್ವಲ್ಪನೇ ನಾವು ಇದು ಅಚ್ಚ ಖಾರದ ಪುಡಿ ರೀ. ನೋಡ್ಬೋದು ನಮ್ಮದು ಅಚ್ಚ ಕಲರ್ ಕಲರ್ ಪುಡಿ ಹೆಂಗಿದೆ ಅಂತೇಳಿ. ಮೊದಲು ಸ್ವಲ್ಪ ಬೆಳ್ಳ ಬೆಳ್ಳಗೆ ಲೈಟು ಕಲರ್ ಇರ್ತಿತ್ತು ರೀ. ಸ್ವಲ್ಪ ನಾವು ಇದನ್ನು ಎಣ್ಣೆ ಮತ್ತು ಜೀರಿಗೆ ಬೆಳ್ಳುಳ್ಳಿ ಹಾಕಿ ಮಾಡಿದ್ಮೇಲೆ ಕಲರ್ ತುಂಬ ಚೆನ್ನಾಗಿ ಬಂದಿರುತ್ತೆ. ನೋಡ್ಬೋದು ನಾವು ಒಂದೂವರೆ ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೇಬಲ್ ಸ್ಪೂನು ಧನಿಯಾ ಪುಡಿ ರೀ, ಸ್ವಲ್ಪನೇ ಜೀ ಇದು ಅರಿಶಿನ ಪುಡಿ ರೀ, ಸ್ವಲ್ಪನೇ ಜೀರಿಗೆ ಪುಡಿಯನ್ನು ತೊಗೊಂಡಿದ್ದೀನಿ ರೀ. ಇವೆಲ್ಲವನ್ನು ಇದಕ್ಕೇ ಹಾಕ್ಕೊಳ್ಳೋಣ. ಇದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ ಇದ್ರೊಟ್ಟಿಗೆ. ಇದು ಸ್ವಲ್ಪ ಮಸಾಲ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಇದರಲ್ಲೇ ನಾವು ಫ್ರೈ ಮಾಡಬೇಕು ಚೆನ್ನಾಗಿ. ನೋಡ್ಬೋದು ಈ ಥರನೇ ನೋಡಿರಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇವಾಗ ನಾವು ಮಸಾಲ ಹಾಕಿದ್ಮೇಲೆ ಒಂದು ಸ್ವಲ್ಪನೇ ಒಂದೆರಡು ನಿಮಿಷಗಳ ಕಾಲ ಇದನ್ನು ಬಾಡಿಸ್ಕೊಂಡಿದ್ದೀವಿ ರೀ. ಇವಾಗ ನೋಡಿರಿ, ಇದಕ್ಕೆ ನಾನು ಚೂರು ಒಂದು ಅರ್ಧ ಟೀ ಸ್ಪೂನು ಗರಂ ಮಸಾಲ ಪುಡಿ ಯಾವ್ದು ಇರ್ತದ ಅದು ಹಾಕ್ಬೋದು ರೀ, ಇದು ಇದೆ ಅಂತ ಹೇಳಲ್ಲ. ಇವಾಗ ನಾವು ಮಸಾಲ ಹಾಕಿ ಬಾಡಿಸ್ಕೊಂಡ್ಮ್ಯಾಗೆ ಸ್ವಲ್ಪನೇ ಮಿಕ್ಸಿ ಜಾರ್ ತೊಳ್ಕೊಂಡು ನೋಡಿರಿ, ನಮಗೆ ಗ್ರೇವಿ ಬೇಕಂತ ಹೇಳಿ ನಾವು ಸ್ವಲ್ಪನೇ ಇದು ಸ್ವಲ್ಪ ತಿಕ್ ಮಾಡ್ಕೊಂಡು ಸ್ವಲ್ಪ ಬೇಯಿಸ್ಕೊಳ್ಳೋಣ. ಒಂದೆರಡು ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ ರೀ ಮುಚ್ಚಿ. ನಮ್ದು ಇವಾಗ ನೋಡೋಣ ರೀ, ನೋಡ್ಬೋದು ನಮ್ಮದು ಆಯಿಲೆಲ್ಲ ಬಿಟ್ಕೊಂಡಂಗೆ ಆಗಿದೆ ರೀ. ಈ ಟೈಮ್ನಲ್ಲೇ ನಾವು ಬೋಂಡ ಟೈಪು ಬೆಂಡೆಕಾಯಿ ಕರ್ದು ಇಟ್ಕೊಂಡಿದ್ದೆ ನೋಡಿರಿ, ಇದ್ರ ಜೊತೆಗೆ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಬೇಕ್ರಿ. ಇದು ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಬೇಗನೂ ಆಗುತ್ತೆ, ಆರೋಗ್ಯಕ್ಕೆ ಒಳ್ಳೇದು ನೋಡಿರಿ ಬೆಂಡೆಕಾಯಿ. ಇವಾಗ ಇದನ್ನು ಹಾಕಿದ್ಮ್ಯಾಗೆ ನಾವು ಒಂದೆರಡು ನಿಮಿಷಗಳ ಕಾಲ ಇದನ್ನು ಮುಚ್ಚಿ ಬೇಯಿಸೋಣ್ರಿ. ನಾವು ಎಣ್ಣೆಲಿ ಫ್ರೈ ಮಾಡ್ಕೊಂಡಿದ್ದೀವಲ್ರಿ, ಹಾಗಾಗಿ ಬೇಯಿಸ್ಕೊಂಡ್ರೆ ಸಾಕು ಒಂದೆರಡು ನಿಮಿಷ. ಇವಾಗ ನಮ್ಮದು ಎರಡು ನಿಮಿಷ ಆಗಿದೆ ರೀ. ಇವಾಗ ನೋಡ್ಬೋದು ನಮ್ಮದು ಆಯಿಲು ಚೆನ್ನಾಗಿ ಬಿಟ್ಕೊಂಡಿದೆ ರೀ. ಇವಾಗ ನಮ್ಮದು ಇದು ರೆಡಿ ಆಗಿದೆ. ನಾ ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ. ಇವಾಗ ನೋಡ್ಬೋದು ರೀ, ನಮ್ಮದು ಬ ಬೆಂಡೆಕಾಯಿ ಬೋಂಡ ಗ್ರೇವಿ ರೆಡಿ ಆಗಿದೆ. ತುಂಬ ಈಸಿಯಾಗಿ ಮಾಡುವಂಥದ್ದು. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.